Hi hi hi. Compost compost.
ಇಲ್ಲ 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 ಇಲ್ವಾ? ಇಲ್ಲಿ ಇಲ್ಲಿ ಟೈಗರು, ಇಲ್ಲೇ ಟೈಗರು. ಓ ಸಖತ್ ಟೈಗರು. ಓ ಇಲ್ಲ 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 ಇಲ್ಲ.
Hi friends, welcome to my channel Stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರ? ಆರಾಮದಿರ ಅಂತ ಅನ್ಕೊಂತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ಮೂರನೇ ದಿನದ ಟ್ರಿಪ್ ನಮ್ಮದು ಇವತ್ತು. ಟ್ರಾವೆಲ್ಸ್ ಅವರು ಎಲ್ಲಿ ಕರ್ಕೊಂಡು ಹೋಗ್ತಾರ ಅಂದರೆ ಇವತ್ತು ಝೂ ಇದೆ, ಮತ್ತು ಆಮೇಲೆ ಸೈಟ್ ಸೀನ್ಸ್ ಎಲ್ಲ ಇದೆ, ಸ್ವಲ್ಪ ಶಾಪಿಂಗು ಟೈಮ್ ಕೊಡ್ತಾ ಇದ್ದಾರೆ. ನೋಡೋಣ ಏನೇನಾಗುತ್ತೆ ಏನೇನಿಲ್ಲ. ಬನ್ನಿ ನನ್ನ ಜೊತೆ ನೀವು, ನನ್ನ ಜೊತೆ ನೀವು ಜರ್ನಿ ಮಾಡಿ ಎಂಜಾಯ್ ಮಾಡಿ ಮಾಡ್ತೀರಲ್ಲ. ಮತ್ತೆ ಯಾಕೆ ತಡ ಮಾಡೋಣ, ನಡೀರಿ ಹೋಗೋಣ. ಚಲೋ.
ನೋಡಿ ಫ್ರೆಂಡ್ಸ್, ಮೂರನೇ ದಿನದ ಟ್ರಿಪ್ ನಮ್ಮದು ಸ್ಟಾರ್ಟ್ ಆಯಿತು. ಎಲ್ಲ ರೆಡಿಯಾಗಿ ಕೆಳಗಡೆ ಬಂದೀವಿ ನಾವು. ಬ್ಯಾಗೆಲ್ಲ ತೊಗೊಂಡು ನೋಡಿ ಸೈಡಿಗೆ ಬಸ್ ನಿಂತಿದೆ, ಲಗೇಜ್ ಎಲ್ಲ ಹಾಕ್ತಾ ಇದ್ದಾರೆ. ಟಿಫಿನ್ ಆಯಿತು. ಟಿಫಿನ್ ಮಾಡೋದು ನಾನು ನಿಮಗೆ ತೋರಿಸ್ಲಿಲ್ಲ ಇವತ್ತು, ಅರ್ಜೆಂಟಾಗಿ. ಇವಾಗ ನೋಡಿ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ನಾವು ಎಲ್ಲಿ ಹೋಗ್ತಾ ಇದ್ದೀವಪ್ಪ ಅಂದರೆ ಇವಾಗ ನಾವು ಸಖಿ ಗೋಪಾಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ನಾನು ನಿಮ್ಗೆ ತೋರಿಸ್ತೀನಿ ಅಲ್ಲಿ. ನೋಡಿ, ಇವ್ರು ಯಾರು ಅಂತ ಕೇಳಿದ್ನಲ್ಲ ಹಿಂದಿನ ವಿಡಿಯೋದಲ್ಲಿ, ಇವರು ಯಾರಪ್ಪ ಅಂತಂದರೆ ಮನೋಜ್ ಕುಮಾರ್ ಎಸ್ ಅಂತಂದು. ಇವರು TV ಸೀರಿಯಲಲ್ಲಿ ಮಾಡಿದ್ದಾರೆ, ಯಾವುದಂದರೆ ಲಕ್ಷ್ಮೀ ನಿವಾಸ ಸೀರಿಯಲಲ್ಲಿ. ಮತ್ತು ಇವರು 3-4 ಸಿನಿಮಾದಲ್ಲೇನೂ ಮಾಡಿದ್ದಾರೆ ಇವರು. ಮತ್ತು ಇವ್ರದ್ದು ಇನ್ಸ್ಟಾಗ್ರಾಮೂ ಇದೆ, ಮತ್ತು ಇವರು ಯೂಟ್ಯೂಬ್ನೂ ಇದೆ. ನೀವು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಇವ್ರು ಯಾರಪ್ಪ ಅಂತಂದರೆ ಇವರು ಯತೀಶ್ ಕುಮಾರ್ ಅಂತಂದು, ಇವರು ಆ್ಯಂಕರು. ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳಿಗೆ, ಫಿಲ್ಮ್ ಆ್ಯಕ್ಟರ್ಗೆಲ್ಲ ಇಂಟರ್ವ್ಯೂ ಮಾಡ್ತಾರೆ ಇವರು. ನೋಡಿ, ನಾವು ಯಾವ ದೇವಸ್ಥಾನಕ್ಕೆ ಬಂದೀವಿ ಅಂದರೆ ಸಖಿ ಗೋಪಾಲ ದೇವಸ್ಥಾನಕ್ಕೆ ಬಂದೀವಿ. ಈಗ ನಾವು ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಅಲ್ಲಿನೂ ಫೋಟೋ ತೆಗಿಯೋಕ್ಕೆ ಕೊಡಲಿಲ್ಲ ಒಳಗಡೆ, ದೇವಸ್ಥಾನದ ಒಳಗಡೆ. ಹಾಗಾಗಿ ನಾನು ನಿಮ್ಗೆ ಆ ದೇವ್ರು ತೋರ್ಸೋಕ್ಕಾಗಲ್ಲ. ಹೊರಗಡೆ ಎಲ್ಲ ಒಳಗಡೆ ಹೋಗಿ ಗರ್ಭಗುಡಿಯಲ್ಲಿ ಮಾತ್ರ ತೆಗೆದಿಲ್ಲ ಫೋಟೋ, ಹೊರಗಡೆ ಎಲ್ಲ ತೆಗೆದ್ವಿ. ಇಲ್ಲಿ ನೋಡಿ, ಹೊರಗಡೆ ಎಲ್ಲ ತೆಗೆದೀನಿ. ದೇವಸ್ಥಾನ ಹೇಗಿದೆ ಅಂತ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಒಂದು ರೌಂಡು. ಇಲ್ಲೆಲ್ಲ ಫೋಟೋ ತೆಗಿಯೋಕ್ಕೆ ಕೊಟ್ಟರು, ಮತ್ತು ವಿಡಿಯೋ ಮಾಡೋಕ್ಕೂ ಕೊಟ್ಟರು. ಹಾಗಾಗಿ ವಿಡಿಯೋ ಮಾಡಿದೆ ನಾನು. ವಿಡಿಯೋ ಮಾಡಿ ಹಾಗೆ ನಮ್ಮ ಫ್ರೆಂಡ್ಸ್ ಜೊತೆ ಫೋಟೋನ ತೆಗೆಸ್ಕೊಂಡೆ. ಎಲ್ಲಿ ಹೋದ್ರೂ ಫೋಟೋದಲ್ಲಿ ವಿಡಿಯೋದಲ್ಲಿ ಈ ತ್ರಿಮೂರ್ತಿಗಳು ಮಾತ್ರ ಇದ್ದೇ ಇರ್ತಾರೆ ನೋಡಿ. ಈ ತ್ರಿಮೂರ್ತಿಗಳು ಯಾರಂದರೆ ನಾನು, ನಮ್ಮಿಬ್ಬರು ಫ್ರೆಂಡ್ಸು. ಜಾಸ್ತಿ ಎಲ್ಲದರಲ್ಲಿ ತ್ರಿಮೂರ್ತಿಗಳು ಕಾಣಿಸ್ಕೊಳ್ತೀವಿ. ನೀವು ಅನ್ಕೊತಿರ್ಬೇಕು, ಏನು ಇವ್ರು ತ್ರಿಮೂರ್ತಿ ಥರ ಇದ್ದಾರೆ ಅಂತ ಅನ್ಕೊತಿರ್ಬೋದು.
ಜೋಕ್ ಥರ. ಸರಿ ಓಕೆ, ಫೋಟೋ ಎಲ್ಲ ತೆಕ್ಕೊಂಡಿವಿ ನೋಡಿ. ಫೋಟೋ ತೆಕ್ಕೊಂಡ್ಮೇಲೆ ಒಂದು ಗ್ರೂಪ್ ಫೋಟೋನು ತೆಕ್ಕೊಂಡಿವಿ ನಾವು. ನೋಡಿ, ದೇವಸ್ಥಾನ ಆದಮೇಲೆ ಡ್ರೈವರ್ ನಮಗೆ ಶಾಪಿಂಗ್ಗೆ ಒಂದು ಅಂಗಡಿಯಲ್ಲಿ ಕರ್ಕೊಂಡು ಹೋದ. ಯಾಕಂದರೆ ಬೇರೆ ಬೇರೆ ಅಂಗಡಿಯಲ್ಲಿ ಬೇರೆ ಬೇರೆ ಇರುತ್ತೆ, ಇದು ಒಂದೇ ಅಂಗಡಿಯಲ್ಲಿ ಹೋದರೆ ಎಲ್ಲನೂ ಇಲ್ಲೇ ಸಿಗುತ್ತೆ ಅಂತೇಳಿ ಹಾಗಾಗಿ ಈ ಶಾಪಿಗೆ ಕರ್ಕೊಂಡು ಬಂದು ಬಿಟ್ಟ ನಮಗೆ. ಇವಾಗ ನೋಡಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಮೂರು ತೇರಿದೆ ನೋಡಿ, ರಥ ಇದೆ. ನಾವು ನೋಡ್ತಾ ಇರ್ತೀವಲ್ಲ ಟಿವಿಯಲ್ಲಿ ರಥೋತ್ಸವ ಇದ್ದಾಗ ಮೂರು ರಥ ತೊಗೊಂಡು ಬರ್ತಾ ಇರ್ತಾರಲ್ಲ, ಆ ಥರ ನೋಡಿ. ಇಲ್ಲಿ ಮೂರು ದೇವಸ್ಥಾನ ಇದ್ದಾವೆ. ಇಲ್ಲಿ ಕೃಷ್ಣ, ಸುಭದ್ರ ಮತ್ತು ಬಲರಾಮದೆಲ್ಲ ಮೂರು ದೇವರಿಗೆ ಮೂರು ರಥ ಅಂತಂದು ತೋರಿಸಿದ್ದಾರೆ. ಅದು ವಿಡಿಯೋ ಮಾಡಿದೆ, ನನಗೆ ಇಷ್ಟ ಆಯಿತು ವಿಡಿಯೋ ಮಾಡಿ. ಈ ಶಾಪಲ್ಲಿ ಏನೇನು ಸಿಗುತ್ತೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಉದ್ದುದ್ದ ವಾಲ್ಗೆ ಹಾಕೋದು, ಮ್ಯಾಗ್ನೆಟು, ಇವೆಲ್ಲ ಕೆಲವೊಂದು ಐಟಮ್ ಇದ್ದಾವೆ. ಏನೇನೋ ಶೋದೆಲ್ಲ ವಾಲ್ಗೆಲ್ಲ ಹಾಕೋ ಗೊಂಬೆಗಳೆಲ್ಲ ಇದೆ, ತೋರಣ ಇದೆ, ಮತ್ತು ಜುಮ್ಮರ್ ಇದೆ ನೋಡಿ, ಜುಮ್ಮರ್ ಇದೆ. ಇದು ಎಲ್ಲ ಮೂರ್ತಿಗಳೆಲ್ಲ ಮೂರು ಜೋಡಿ ಮೂರ್ತಿಗಳೇ ಇರ್ತವೆ. ಎಲ್ಲಿ ಹೋದ್ರೂ ಮೂರು ಜೋಡಿ ಮೂರ್ತಿನೇ ಇಟ್ಟಿರ್ತಾರೆ. ಇವೆಲ್ಲ ಶೋಪೀಸ್ ಗಿಡ ಅಂತ ಮೂರ್ತಿಗಳಿವು, ಗೊಂಬೆಗಳಿವು. ಮತ್ತು ಇವೆಲ್ಲ ವಾಲ್ಗೆ ಹಾಕೋವಂಥವೆಲ್ಲ ಅಷ್ಟು ಇದೆಲ್ಲ. ಇದೆಲ್ಲ ಆದಮೇಲೆ ಈ ಕಡೆ ನಮ್ಮ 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 ಚನ್ನಪಟ್ಟಣ ಗೊಂಬೆಗಳು ಇರ್ತಾವಲ್ಲ, ಇವೆಲ್ಲ ಜುಮ್ಮರ್ ನೋಡಿ, ಇವೆಲ್ಲ ಜುಮ್ಮರು. ಇವೆಲ್ಲ ಚನ್ನಪಟ್ಟಣದಾಗ ಸಿಗ್ತಾವಲ್ಲ ನಮಗೆಲ್ಲ, ಬಳೆ ಆಯಿತು, ಈ ಗೊಂಬೆಗಳೆಲ್ಲ ಆಯ್ತಲ್ಲ, ಅದೇ ಥರ ಇಲ್ಲಿನೂ ಆ ಗೊಂಬೆಗಳು ಇಟ್ಟಿದ್ದಾರೆ. ಮತ್ತು ಕೆಲವೊಂದು ಕಾಟನ್ ಸೀರೆ ಇದೆ, ಸೀರೆ ಕಲ್ಕತ್ತಾ ಕಾಟನ್ ಅಂತಂದು ಫೇಮಸ್ ಅಲ್ಲ, ಆ ಸೀರೆ ಇಲ್ಲಿ ಒರಿಸ್ಸಾದಲ್ಲಿ ಫೇಮಸ್ಸು, ಆ ಸೀರೆಗಳು ಇಟ್ಟಿದ್ದಾರೆ. ಡ್ರೆಸ್ ಪೀಸಸ್ ಇಟ್ಟಿದ್ದಾರೆ ನೋಡಿ, ಅಶೋಕ ಸ್ತಂಭಗಳೆಲ್ಲ ಇಟ್ಟಿದ್ದಾರೆ. ಮರದಲ್ಲಿ ಡಿಸೈನ್ಗಳು ಮಾಡಿ ಇಟ್ಟಿದ್ದಾರೆ. ಎಲ್ಲ ಶೋ ಪೀಸು ಚೆನ್ನಾಗಿದೆ. ಇದೆಲ್ಲ ವಾಲ್ಗೆ ಹಾಕೋಂಥ ಕ್ಲಾತ್ ನೋಡಿ, ಇವೆಲ್ಲ ಕ್ಲಾತ್, ಇದೆಲ್ಲ ಬಟ್ಟೆ, ಇದು ಬಟ್ಟೆ ಮೇಲೆ ಡಿಸೈನ್ ಮಾಡಿ ಆ ಥರ ಇಟ್ಟಿದ್ದಾರೆ. ಗೋಡೆಗೆ ಹಾಕ್ಬೋದು ನಾವೆಲ್ಲ. ಇವೆಲ್ಲ ಗೋಡೆಗೆ ಹಾಕೋಂಥವೆಲ್ಲ ಶೋ ಪೀಸು, ಬ್ಯಾಗ್ಗಳು, ಪರ್ಸು, ಹ್ಯಾಂಡ್ ಪರ್ಸು, ಸೀರೆಗಳು, ಮತ್ತು ಬೆಡ್ಶೀಟೂ ಇದೆ ಕಾಟನ್ದು, ಬ್ಲ್ಯಾಂಕೆಟೂ ಇದ್ದಾವೆ. ಎಲ್ಲನೂ ಸಿಗುತ್ತೆ ಈ ಶಾಪಲ್ಲಿ ಹೋದರೆ. ಏನು ಯಾವುದೂ ಸಿಗೋದಿಲ್ಲ ಅಂತಲ್ಲ, ಒಂದೇ ಶಾಪಲ್ಲಿ ಎಲ್ಲನೂ ಸಿಗುತ್ತೆ. ಹಾಗಾಗಿ ಡ್ರೈವರ್ ಈ ಶಾಪಲ್ಲಿ ತಂದುಬಿಟ್ಟಿದ್ದ ನಮಗೆಲ್ರಿಗೂ. ನಾವೆಲ್ಲರೂ ಶಾಪಿಂಗ್ ಮಾಡ್ತಾ ಇದ್ದಾರೆ ನೋಡಿ ಎಲ್ಲರೂ ನಮ್ಮ ಫ್ರೆಂಡ್ಸ್ ಎಲ್ಲ. ಅದಾದಮೇಲೆ ಶಾಂತಿ ಸ್ತೂಪಕ್ಕೆ ಬಂದ್ವಿ. ಶಾಂತಿ ಸ್ತೂಪ ಇದು ನೋಡಿ, ನಾವಿಲ್ಲಿ ಇದು ಲಡಾಖಲ್ಲಿ ನೋಡಿದ್ವಿ, ಲೇ ಲಡಾಖಲ್ಲಿ ಶಾಂತಿ ಸ್ತೂಪ ಸೇಮ್ ಅದೇ ಥರನೇ ಕಟ್ಟಿದ್ದಾರೆ. ಇಲ್ಲಿ ಇನ್ನೂ ಪೇಂಟಿಂಗ್ ನಡೀತಾ ಇದೆ. ಅಲ್ಲೆಲ್ಲ ನೀವು ನೋಡಿರ್ಬೋದು ನಾನು ಹಿಂದಿನ ವಿಡಿಯೋದಲ್ಲಿ ಲೇ ಲಡಾಖ್ದು ಶಾಂತಿ ಸ್ತೂಪದ್ದು ಎಲ್ಲ ಗೋಲ್ಡನ್ ಕಲರ್ದು ಕಲರ್ ಕಲರ್ ಪೇಂಟ್ ಮಾಡಿದ್ದಾರೆ. ಇನ್ನೂ ಇಲ್ಲಿ ಮಾಡ್ತಾ ಇದ್ದಾರೆ. ಇನ್ನೂ ನೋಡಿ ವೈಟ್ ವೈಟ್ ಸಿಮೆಂಟ್ ಹಾಗೇ ಇದೆ.
ಬುದ್ಧದ್ದನ್ನು ಇನ್ನೂ ಪೇಂಟ್ ಮಾಡಿಲ್ಲ ಅವರು, ಇನ್ನೂ ಕೆಲಸ ನಡೀತಾ ಇದೆ, ಮಾಡ್ತಾ ಇದ್ದಾರೆ. ಅದು ಇದು ಸೇಮ್, ಹಾಗಾಗಿ ನಾನು ಮೇಲೆ ಹೋಗಲಿಲ್ಲ, ಮತ್ತು ಟಯರ್ಡ್ ಆಗ್ತೀನಿ ಅಂತಂದು ನೋಡಿದ್ದೀನಲ್ಲ ಸೇಮ್ ಇದೆ ಅಂತಂದು ನಾನು ನೋಡ್ಕೊಂಡು ಕೆಳಗೆ ಬಂದು ಹಿಂಗೆ ಬರ್ತಾಯಿದ್ದೀನಿ. ನಮ್ಮ ಫ್ರೆಂಡ್ ವೀಡಿಯೋ ಮಾಡ್ತಾಯಿದ್ಲು, ಚೆನ್ನಾಗಿ ಬಂದಿದೆ ಅವಳು, ನನಗೆ ಹೇಳಾರೆ ಮಾಡಿದ್ಲಿಕ್ಕಾರೆ ಚೆನ್ನಾಗಿ ಬಂತು. ಲಾಸ್ಟಿಗೆ ಫೋಸ್ ಕೊಟ್ಟೆ. ಅದಾದಮೇಲೆ ನಾವು ಮತ್ತೆ ಹೋಟ್ಲಿಗೆ ಹೋಗಿ ಊಟ ಮಾಡಿಕೊಂಡು, ಊಟ ಮಾಡೋದನ್ನು ತೋರಿಸ್ಲಿಲ್ಲ ನಾನು, ತುಂಬ ಅರ್ಜೆಂಟ್ ಅರ್ಜೆಂಟ್ ಇತ್ತಲ್ಲ, ಹಾಗಾಗಿ ಬೇಗ ಬೇಗ ಊಟ ಮಾಡಿಕೊಂಡು ನಾವು ಇವಾಗ ಎಲ್ಲಿ ಹೋಗ್ತಾಯಿದ್ದೀವಿ ಅಂದರೆ ಝೂಗೆ ಹೋಗ್ತಾಯಿದ್ದೀವಿ. ಝೂಗೆ ಹೋಗ್ಬೇಕಾದ್ರೆ ನಿಮಗೆ ಇದು ಭುವನೇಶ್ವರ ತೋರಿಸ್ತಾ ಇದ್ದೀನಿ, ಎಲ್ಲ ಊರು ಹೇಗಿದೆ ಅಂತಂದು. ನೋಡಿ, ಇದೆಲ್ಲ ಎಷ್ಟು ದೊಡ್ಡ ಸರ್ಕಲ್ ಇದೆ ಇದು. ಇಲ್ಲೆಲ್ಲ ಪೊಲೀಸು, ಟ್ರಾಫಿಕ್ ಪೊಲೀಸೆಲ್ಲ ಲೇಡೀಸೇ ಇದ್ದಾರೆ, ತುಂಬ ಜನ ನೋಡಿದ್ದೀನಿ ನಾನು ಅಲ್ಲಲ್ಲಿ ಲೇಡೀಸೇ ಇದ್ದಾರೆ ಟ್ರಾಫಿಕ್ ಪೊಲೀಸು. ನೋಡಿ, ಇಲ್ಲೆಲ್ಲ ಮೂರ್ತಿಗಳು ಮಾಡಿಟ್ಟಿದ್ದಾರೆ. ಮತ್ತು ಎಷ್ಟೊಂದು ಗಿಡಗಳಿದೆ ನೋಡಿ, ದೊಡ್ಡ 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 ಗಿಡಗಳು, ಗಾರ್ಡನ್ನು, ಹಸಿರು, ಸೇಮ್ ನೋಡಿ ಇಲ್ಲಿ ನೋಡಿ, ಲೇಡಿ ಸರ್ಕಲ್ ಇನ್ಸ್ಪೆಕ್ಟರ್ ತುಂಬ ತೊದಲ್ತಾ ಇದೆ, ಇನ್ಸ್ಪೆಕ್ಟರ್ ಇದ್ದಾರೆ. ಚೆನ್ನಾಗಿದೆ ಊರು ಮಾತ್ರ, ನನಗೆ ಇಷ್ಟ ಆಯಿತು, ಖುಷಿ ಆಯಿತು. ಕ್ಲೀನೂ ಇದೆ, ಮೇಂಟೈನ್ ಮಾಡಿದ್ದಾರೆ ಊರದೆಲ್ಲ, ಚೆನ್ನಾಗಿ ಅನ್ನಿಸ್ತು ನನಗೆ. ನೋಡಿ, ಇಲ್ಲಿ ಹೋಗ್ಬೇಕಾದ್ರೆ ನಾವು ಬಸ್ಸಲ್ಲಿ ಹೋಗ್ಬೇಕಾದ್ರೆ ಒಂದು ಕಾರ್ ಬಂತು. ಯಾವ ಕಾರಪ್ಪ ಅಂತಂದ್ರೆ ನೋಡಿ, ನೀವು ನೋಡ್ತಿರ್ಬೋದು ಯಾವ ಕಾರ್ ಅಂತಂದು. ರೋಲ್ಸ್ ರಾಯ್ಸ್ ಕಾರ್ ಹೋಗ್ತಾ ಇದೆ ನೋಡಿ. ಡೆಕೋರೇಟ್ ಮಾಡಿದ್ದಾರೆ ಆ ಕಾರಿಗೆಲ್ಲ. ನಮ್ಮ ಪಕ್ಕಕ್ಕೆ ಇತ್ತು, ಬಸ್ ಪಕ್ಕಕ್ಕೆ ಇತ್ತು ಇದು ಕಾರು. ಎಲ್ಲ ಡೆಕೋರೇಟ್ ಮಾಡಿದ್ದಾರೆ. ಏನೋ ಎಲ್ಲೋ ಮದುವೆಗೆ ಹೋಗ್ತಾ ಇದೇನೋ ಏನೋ, ಅಥವಾ ಪ್ರೀ ವೆಡ್ಡಿಂಗ್ ಫೋಟೋಶೂಟಿಗೆ ಹೋಗ್ತಾ ಇದೇನೋ ಗೊತ್ತಿಲ್ಲ. ನಮ್ಮ ಕಾರ್ ಪಕ್ಕ, ನಮ್ಮ ಬಸ್ ಪಕ್ಕಕ್ಕೆ ಇತ್ತು. ಅದಾದಮೇಲೆ ಇವಾಗ ನಮ್ಮದು ಝೂ ಬಂತು. ಝೂ ಬಂದ ತಕ್ಷಣ ಎಂಟ್ರೆನ್ಸು ಟಿಕೆಟ್ ತೊಗೋಬೇಕು. ಒಳಗಡೆ ಹೋದ್ವಿ. ಒಳಗಡೆ ಹೋಗಿ ನಾವು ಟಿಕೆಟ್ ತೊಗೊಂಡ್ವಿ. ನಾವೇನು ತೊಗೊಂಡಿಲ್ಲ, ಪಾಪ ಏಜೆಂಟ್ ಅವರೇ ಟಿಕೆಟ್ ತೆಗೆಸಿಕೊಟ್ರು ನಮಗೆ. ಎಲ್ಲಿ ಹೋದ್ರೂ ಎಂಟ್ರೆನ್ಸ್ ಟಿಕೆಟು ಅವರೇ ತೆಗೆದು ಕೊಡ್ತಾಯಿದ್ರು. ಹಾಗಾಗಿ ನಾವು ಟಿಕೆಟ್ ತೊಗೊಂಡು ನೋಡಿ ಇಲ್ಲಿ ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ಹೋಗಿ ಇಲ್ಲಿ ಟಿಕೆಟ್ ತೊಗೊಂಡಾದ್ಮೇಲೆ ಇಲ್ಲಿ ಲೆಫ್ಟ್ ಸೈಡ್ ಇದೆಯಲ್ಲ, ಅದ್ರ ಒಳಗಡೆಯಿಂದ ಹೋಗ್ಬೇಕು ನಾವು. ಅದರೊಳಗಡೆಯಿಂದ ಎಂಟ್ರೆನ್ಸ್ ಆಗಬೇಕು. ನೋಡಿ ಇಲ್ಲಿ ಇಬ್ಬರು ಹೀರೋಗಳು ನೋಡಿ ಎಲ್ಲ ಸ್ಟೈಲಾಗಿ ಫೋಟೋ ವಿಡಿಯೋ ಮಾಡ್ಕೊತಾ ಇದ್ದಾರೆ. ಅದಾದಮೇಲೆ ನಾನು ಒಂದು ವಿಡಿಯೋ ಮಾಡಿಕೊಂಡೆ. ಬಂದು ಟಿಕೆಟ್ ತೋರಿಸ್ತಾ ಇದ್ದೀನಿ, ಎಂಟ್ರೆನ್ಸ್ ಟಿಕೆಟ್ ಇದೆ ಅಂತಂದು ತೋರಿಸ್ತಾ ಇದ್ದೀನಿ. ಅದಾದಮೇಲೆ ನಾವು ಒಳಗಡೆ ಹೋದ್ವಿ. ಒಳಗಡೆ ಹೋಗಿ ನಮಗೆ ಸುತ್ತಾಡೋಕೆ ಕಾಲು ನೋಯಿಸುತ್ತೆ ಅಂತೇಳಿ ಗಾಡಿಯಲ್ಲಿ ಮತ್ತು ಅದೊಂದು ಟಿಕೆಟ್ ತೊಗೊಂಡು ಗಾಡಿಯಲ್ಲಿ ಹೋದ್ವಿ. ನೋಡಿ ಇದು ಕೋತಿ ನೋಡಿ ಹೆಂಗಿದೆ, ಲಿಪ್ಸ್ಟಿಕ್ ಹಚ್ಕೊಂಡಂಗಿದೆ ಬಾಯಿಗೆ.
ये कौन सा मंकी?
ये cotton top monkey.
हाँ.
ಅದೇ ಏನೋ ತಿಂತೈತೆ. ಎಣಚಿ ಎಣಚಿ. ಇವಾಗ ಹೊರಗಡೆ ಬರ್ತಾ ಇದ್ದಾರೆ. कहाँ जा रहे हैं हम?
हम जा रहे हैं टाइगर सेक्शन।
हाँ।
आगे पहली जिराफ देखेंगे, उसके बाद में ऑस्ट्रिच देखेंगे, उसके बाद में फिर व्हाइट टाइगर से उतरेंगे।
ओके, ओके, आएगा।
टाइगर देख देख के नंबर 5 में दूसरा गाड़ी फिर पकड़ेंगे।
ओके चलो।
साइड में ऑस्ट्रिच देखिए।
Hi hi hi, come fast come fast. ಏನ ಮಾಡ್ತೀರಮ್ಮ ನಮ್ಮ ಹುಡ್ಗನ್ ನೀವು?
राइट साइड में टाइगर, हेलो सब नीचे राइट साइड में टाइगर, सब टाइगर।
ಬಿಟ್ಬಿಟ್ಟು ಬಂದ್ರೆ ಪಾಪ.
ಇಲ್ಲ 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 ಇಲ್ವಾ? ಇಲ್ಲಿ ಇಲ್ಲಿ ಟೈಗರು, ಇಲ್ಲೇ ಟೈಗರು. ಓ ಸಖತ್ ಟೈಗರು. ಓ ಇಲ್ಲ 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 ಕಾಣಿಸ್ತಾನೆ.
ನೋಡಿ, ಝೂ ಇಂದ ಹೊರಗಡೆ ಬಂದೀವಿ ಎಲ್ಲ ನೋಡಿಕೊಂಡು. ಇಲ್ಲೊಂದು ಕಾರಂಜಿ ಇತ್ತು, ಅಲ್ಲಿ ನಿಂತ್ಕೊಂಡು ಒಂದು ಫೋಟೋ ತೆಕ್ಕೊಂಡ್ರೆ ಆಯ್ತು ಅಂತ ಗ್ರೂಪ್ ಫೋಟೋ ಲಾಸ್ಟ್ ಅಂಥೇಳಿ ನಿಂತ್ಕೊಂಡ್ವಿ. ಆದ್ರೆ ಕೆಲವು ಜನ ಹೋಗ್ಬಿಟ್ಟಿದ್ರು, ಇನ್ನೇನು ಮಾಡೋಕ್ಕಾಗಲ್ಲ, ಎಷ್ಟು ಜನ ಇದೀವಿ ಅಷ್ಟು ಜನದ ಒಂದು ಗ್ರೂಪ್ ಫೋಟೋ ಆಗಲಿ ಅಂತೇಳಿ ನಿಂತ್ಕೊಂಡು ಗ್ರೂಪ್ ಫೋಟೋ ತೆಕ್ಕೊಂಡ್ವಿ, ಖುಷಿ ಆಯಿತು. ಅದಾದಮೇಲೆ ಝೂ ಇಂದ ನಾವು ಹೊರಗಡೆ ಬಂದ್ವಿ. ಹೊರಗಡೆ ಬಂದ ಹೋಗ್ತಾ ಇದ್ದೀವಿ ನೋಡಿ. ನೋಡಿ ಇಬ್ಬರು ಹೀರೋಗಳು ನೋಡಿ ಹೆಂಗೆ ಹೋಗ್ತಾ ಇದ್ದಾರೆ ಜೋಡಿಯಾಗಿ, ಯಾವಾಗಲೂ ಜೋಡಿಯಾಗಿ ಇರ್ತಾಯಿದ್ರು. ಅದನ್ನ ನೋಡಿ ನನಗೆ ತುಂಬ ಖುಷಿ ಆಗ್ತಾಯಿತ್ತು. ನನ್ನ ದೃಷ್ಟಿ ತಾಗಬಾರ್ದು, ತು ತು ತು. ಅಲ್ಲಿಂದ ನಾವು ಬಸ್ ಹಿಡ್ಕೊಂಡು ಏರ್ಪೋರ್ಟಿಗೆ ಬಂದ್ವಿ. ಏರ್ಪೋರ್ಟ್ ಬಂದಾದಮೇಲೆ ನೋಡಿ ಈಗ ಗಾಡಿಯವರು ಲಗೇಜ್ ಎಲ್ಲ ಕೆಳಗಡೆ ಇಳಿಸ್ತಾ ಇದ್ದಾರೆ. ಇಳಿಸಿದ್ದಾದಮೇಲೆ ಯಾರ್ದು ಲಗೇಜ್ ಅವ್ರು ತೊಗೊಂಡು ನಾವೀಗ ಏರ್ಪೋರ್ಟ್ ಒಳಗಡೆ ಹೋಗ್ತಾ ಇದ್ದೀವಿ. ಏರ್ಪೋರ್ಟ್ ಒಳಗಡೆ ಬಂದ್ವಿ. ಬಂದಾದಮೇಲೆ ಬ್ಯಾಗೆಲ್ಲ ಚೆಕಿಂಗ್ ಹಾಕಬೇಕಲ್ಲ, ಬ್ಯಾಗೆಲ್ಲ ಚೆಕಿಂಗ್ ಹಾಕಿದ್ವಿ. ಹಾಕಿದ್ಮೇಲೆ ನೋಡಿ ಎಷ್ಟು ಟಯರ್ಡ್ ಆಗಿದ್ದೀವಿ ನಾವು, ತುಂಬ ಟಯರ್ಡ್ ಆಗಿದ್ವಿ. ಫ್ಲೈಟೂ ಲೇಟಾಗಿತ್ತು, 10:45ಗಿತ್ತು. ಹಾಗಾಗಿ ತುಂಬ ಟಯರ್ಡ್ ಅನಿಸ್ತಾ ಇದ್ವಿ. ಅದಾದಮೇಲೆ ಬೋರ್ಡಿಂಗ್ ಪಾಸ್ ತೊಗೊಂಡು ಈಗ ಫ್ಲೈಟ್ ಕಡೆ ಹೋಗ್ತಾ ಇದ್ವಿ ನಾವು. ಬನ್ನಿ.
ರಿಟರ್ನ್ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀರಾ?
ಹಾ.
Okay, happy journey. ಬನ್ನಿ, ಬೆಂಗಳೂರಲ್ಲಿ ಸಿಗೋಣ ಮತ್ತೆ.
ಸೂಪರ್.
ಹಾ, ಸೂಪರ್ ಆಯ್ತಾ?
ಹೌದು, ನೀವು ಜೊತೆ ಇರೋದ್ರಿಂದ ಎಲ್ಲ success.
ಓಕೆ, ಮತ್ತೆ ಏ ಹಂಗಿಲ್ಲ, ಎಲ್ಲರ ಜೊತೆ ಇದೀವಿ, ಹಂಗೇನಿಲ್ಲ.
No, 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 it's a fact, you are entertainer.
ಮತ್ತೆ Next trip ಅಲ್ಲಿ ಸಿಗೋಣ. ಹಾ, ಓಕೆ.
Hi, bye. Next.
ಹಾ, ಬಾಯ್.
Hi, happy journey ಎಲ್ರಿಗೂ.
ನೋಡಿ, ಪಕ್ಕದ ಫ್ಲೈಟಿಂದ ಲಗೇಜ್ ಹೆಂಗೆ ಹೊರಗಡೆ ಬರ್ತಾ ಇದ್ದಾವೆ ನೋಡಿ. ನೋಡ್ತಾ ಇದ್ದೀರಲ್ಲ. ಓಕೆ, ನೋಡಿ, ನಮ್ಮದು ಟಿಕೆಟ್ ಲಾಸ್ಟ್ ಸಿಕ್ಕಿತ್ತು. ಫ್ಲೈಟು ಡೆಡ್ ಎಂಡಿಗೆ ಕೂತಿದ್ದೀವಿ ನೋಡಿ ನಾವು ಲಾಸ್ಟಿಗೆ. ಎಲ್ಲರೂ ಬೆಂಗಳೂರು ಬಂತು. ಬಂದಾದಮೇಲೆ ಈಗ ನೋಡಿ, ಎಲ್ಲರೂ ಹೋದ್ಮೇಲೆ ಲಾಸ್ಟಿಗೆ ನಾವು ಹೋಗ್ತಾಯಿದ್ವಿ. ಫುಲ್ಲು ಫ್ಲೈಟೆಲ್ಲ ಖಾಲಿ ಖಾಲಿ ನೋಡಿ ಎಲ್ಲ. ಯಾಕಂದರೆ ನಾವು ಲಾಸ್ಟ್ ಇದ್ವಲ್ಲ, ಎಲ್ಲರೂ ಹೋದ್ಮೇಲೆ ಹೋಗಬೇಕಲ್ಲ, ಹಂಗಾಗಿ ಫುಲ್ ಎಲ್ಲ ಖಾಲಿ ಆಯಿತು. ನಾವೇ ಲಾಸ್ಟ್ ಹೋಗ್ತಾಯಿದ್ವಿ. ಅಂತೂ ಇಂತೂ ಬೆಂಗಳೂರು ಬಂತು. ನಮ್ಮ ಟ್ರಿಪ್ಪು ಮುಗೀತು. ಎಲ್ಲ ಮುಗಿಸ್ಕೊಂಡು ಸುರಕ್ಷಿತವಾಗಿ ಬೆಂಗಳೂರಿಗೆ ತಲುಪಿದ್ವಿ. ಮತ್ತು ನಮ್ಮ ಜರ್ನಿ, ಈ ವಿಡಿಯೋ ಎಲ್ಲನೂ ಇಷ್ಟೊತ್ತು ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you. ಮತ್ತು ಈ ವಿಡಿಯೋ ಹೇಗೆ ಅನ್ನಿಸ್ತು ನಿಮಗೆ? ಇಷ್ಟ ಆಯಿತಾ? ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್, ನಿಮ್ಮ ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿ. ನನ್ನ ಚಾನಲ್ ಯಾರು ಹೊಸಬರು ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care, good night.